ವೀಕ್ಷಕ ಬಂಧುಗಳೇ, ನಮಗೆಲ್ಲ ತಿಳಿದಿರುವಂತೆ ಹೆಣ್ಣು ಮಕ್ಕಳು ಋತುಮತಿಯರಾಗುವುದು ಪ್ರಕೃತಿ ಸಹಜ ಪ್ರಕ್ರಿಯೆ. ಇದು ಹೆಣ್ಣಿನ ಮಾತೃತ್ವದ ಹಾಗೂ ಮರುಸೃಷ್ಟಿ ಸಾಮರ್ಥ್ಯದ ಪ್ರತೀಕವಾಗಿದೆ. ಹೆಣ್ಣನ್ನು ನಮ್ಮ ಭಾರತೀಯ ಪರಂಪರೆಯಲ್ಲಿ ದೇವಿಯ ಸ್ಥಾನದಲ್ಲಿಟ್ಟು ಪೂಜಿಸಲಾಗುತ್ತದೆ. ಆದರೂ ಆಕೆ ಋತುಮತಿಯಾದಾಗ ಅಪವಿತ್ರವೆಂದು ಪರಿಗಣಿಸಿ ದೇವಾಲಯಕ್ಕೆ ತೆರಳುವುದನ್ನು ಹಾಗೂ ದೇವರಿಗೆ ಪೂಜೆ ಮಾಡುವುದನ್ನು ನಿಷೇಧಿಸಲಾಗುತ್ತದೆ. ಇಲ್ಲೊಂದು ದೇವಾಲಯವಿದೆ. ಇಲ್ಲಿ ಅತ್ಯಾಶ್ಚರ್ಯದ ಘಟನೆಯೊಂದು ಜರುಗುತ್ತದೆ. ಪ್ರತಿ ವರ್ಷವೂ ಆಷಾಢ ಮಾಸದಲ್ಲಿ ಈ ದೇವಾಲಯದಲ್ಲಿ ನೆಲೆಸಿರುವ ದೇವಿಯು ಋತುಮತಿಯಾಗುತ್ತಾರೆ. ಈ ಸಂದರ್ಭವನ್ನು ದೇವಿಯ ಫಲವತ್ತತೆಯ ಪ್ರತೀಕವೆಂದು ಉತ್ಸವವಾಗಿ ಆಚರಿಸಲಾಗುತ್ತದೆ. ಬರೋಬ್ಬರಿ ಇಪ್ಪತ್ತೈದು ಲಕ್ಷ ಜನರು ಈ ಉತ್ಸವದಲ್ಲಿ ಪಾಲ್ಗೊಳ್ಳುತ್ತಾರೆ. ದೇವಿಯು ಋತುಮತಿಯಾಗುವ ಪ್ರಕ್ರಿಯೆಯನ್ನು ಸಂಭ್ರಮಿಸುವ ಈ ದೇವಸ್ಥಾನವೇ ಅಸ್ಸಾಂ ರಾಜ್ಯದ ಗುವಾಹಟಿ ನಗರದ ಪಶ್ಚಿಮ ಭಾಗದಲ್ಲಿರುವ ನೀಲಾಚಲ ಎಂಬ ಬೆಟ್ಟದ ಮೇಲೆ ನೆಲೆಸಿರುವ ಕಾಮಾಖ್ಯ ದೇವಸ್ಥಾನ. ಕಾಮಾಖ್ಯ ದೇವಸ್ಥಾನವು ಭಾರತದ ಅತ್ಯಂತ ಹಳೆಯ ಶಕ್ತಿಪೀಠಗಳಲ್ಲಿ ಪ್ರಮುಖದ್ದಾಗಿದೆ. ಈ ದೇವಸ್ಥಾನವು ದೇವಿ ಕಾಮಾಖ್ಯಳಿಗೆ ಸಮರ್ಪಿತವಾಗಿದೆ. ನಮ್ಮ ಭರತಖಂಡದಲ್ಲಿ ಒಟ್ಟು ಐವತ್ತೊಂದು ಶಕ್ತಿಪೀಠಗಳಿವೆ. ಇವುಗಳಲ್ಲಿ ಅತಿ ಮುಖ್ಯವಾದವು ನಾಲ್ಕು ಶಕ್ತಿಪೀಠಗಳು. ಪುರಾಣಗಳ ಪ್ರಕಾರ ಶಿವಪರಮಾತ್ಮ ತಮ್ಮ ಪತ್ನಿ ಸತಿಯ ದೇಹವನ್ನು ದಕ್ಷ ಯಜ್ಞ ಪ್ರಸಂಗದ ನಂತರ ಹೊತ್ತುಕೊಂಡು ಪ್ರಳಯ ತಾಂಡವ ನೃತ್ಯವಾಡುವ ಸಂದರ್ಭದಲ್ಲಿ ಮಹಾವಿಷ್ಣುವು ಆ ದೇಹವನ್ನು ತನ್ನ ಸುದರ್ಶನ ಚಕ್ರದಿಂದ ಹಲವು ಭಾಗಗಳಾಗಿ ಕತ್ತರಿಸಿಬಿಡುತ್ತಾರೆ. ಈ ಭಾಗಗಳು ನಮ್ಮ ಭೂಮಿಯ ಮೇಲೆ ಹಲವು ಸ್ಥಳಗಳಲ್ಲಿ ಬೀಳುತ್ತವೆ. ಅವು ಶಕ್ತಿಪೀಠಗಳಾಗಿ ಪರಿವರ್ತಿತಗೊಂಡಿವೆ. ಸತಿಯ ದೇಹದ ನಾಲ್ಕು ಪ್ರಮುಖ ಭಾಗಗಳು ಬಿದ್ದ ಸ್ಥಳಗಳು ಮಹಾನ್ ಶಕ್ತಿಪೀಠಗಳೆನಿಸಿವೆ. ಇಂತಹ ನಾಲ್ಕು ಮುಖ್ಯವಾದ ಶಕ್ತಿಪೀಠಗಳಲ್ಲಿ ಅಸ್ಸಾಂನ ಗುವಾಹಟಿಯ ನೀಲಾಚಲ ಎಂಬ ಪರ್ವತದ ಮೇಲೆ ಸತಿದೇವಿಯ ಮಾತೃಯೋನಿಯು ಬಿದ್ದಿರುತ್ತದೆ. ಆದ್ದರಿಂದಲೇ ಅಸ್ಸಾಂನ ಕಾಮಾಖ್ಯ ದೇವಸ್ಥಾನವನ್ನು ವಿಶ್ವದ ಅತಿದೊಡ್ಡ ಶಕ್ತಿಪೀಠ ಎಂದು ಕರೆಯಲಾಗುತ್ತದೆ. ಆಶ್ಚರ್ಯದ ವಿಷಯವೆಂದರೆ ಕಾಮಾಖ್ಯ ದೇವಾಲಯದಲ್ಲಿ ಯಾವುದೇ ದೇವಿಯ ವಿಗ್ರಹಗಳಿಲ್ಲ. ಈ ದೇವಾಲಯದಲ್ಲಿ ಗುಹೆಯೊಂದರಲ್ಲಿ ಮಾತೃಯೋನಿಯಾಕಾರದ ಶಿಲೆಯೊಂದಿದೆ. ಈ ಶಿಲೆಯೇ ಕಾಮಾಖ್ಯ ದೇವಿಯ ನಿವಾಸ ಎಂದು ಹೇಳಲಾಗುತ್ತದೆ. ಈ ಮಾತೃಯೋನಿಗೆ ಇಲ್ಲಿ ಪ್ರತಿನಿತ್ಯವೂ ಪೂಜೆ ಸಲ್ಲಿಸಲಾಗುತ್ತದೆ. ಈ ಶಿಲೆಯಿಂದ ನೈಸರ್ಗಿಕ ನೀರಿನ ಚಿಲುಮೆಯೊಂದು ಹರಿಯುತ್ತಿರುತ್ತದೆ. ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಈ ಶಿಲೆಯಿಂದ ಒಸರುವ ನೀರು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಇದು ದೇವಿಯು ಋತುಚಕ್ರಕ್ಕೊಳಪಡುವ ಸಂಕೇತವಾಗಿದೆ. ಈ ಸಮಯದಲ್ಲಿ ದೇವಿಯ ಅಂಗದ ಮೇಲೆ ಬಿಳಿ ಬಟ್ಟೆಯೊಂದನ್ನು ಹರಡಲಾಗುತ್ತದೆ.
ದೇವಸ್ಥಾನವನ್ನು ಮೂರು ದಿನಗಳ ಕಾಲ ಮುಚ್ಚಲಾಗುತ್ತದೆ. ಈ ಸಂದರ್ಭದಲ್ಲಿ ಅಂಬುಬಾಚಿ ಉತ್ಸವ ಎಂದು ಕರೆಯಲ್ಪಡುವ ದೊಡ್ಡ ಜಾತ್ರೆಯೇ ಇಲ್ಲಿ ನಡೆಯುತ್ತದೆ. ಮೂರು ದಿನಗಳ ಕಾಲವೂ ಹಗಲು ರಾತ್ರಿ ದೇವಾಲಯದ ಹೊರಗಿದ್ದು ಭಜನೆಗಳನ್ನು ಮಾಡುತ್ತಾ ದೇವಿಯನ್ನು ಪ್ರಾರ್ಥಿಸಲಾಗುತ್ತದೆ. ಋತುಚಕ್ರದ ಸಂದರ್ಭದಲ್ಲಿ ದೇವಿಯು ಅಪಾರ ಶಕ್ತಿಯನ್ನು ಹೊಂದಿರುತ್ತಾರೆ ಎಂದು ಈ ಸಂದರ್ಭದಲ್ಲಿ ದೇವಿಯನ್ನು ಪೂಜಿಸಿದರೆ ನಿರಾಯಾಸವಾಗಿ ದೇವಿಯ ಕೃಪೆಯು ಉಂಟಾಗುತ್ತದೆ ಎಂದು ಇಲ್ಲಿ ಬರುವ ಭಕ್ತಾದಿಗಳು ನಂಬುತ್ತಾರೆ. ಅಂಬುಬಾಚಿ ಉತ್ಸವದ ಸಮಯದಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷದಷ್ಟು ಜನರು ಇಲ್ಲಿ ಭಾಗವಹಿಸುತ್ತಾರೆ. ಕಾಮಾಖ್ಯ ದೇವಿಯು ರಜಸ್ವಲೆಯಾದಾಗ ಇಲ್ಲೇ ಹತ್ತಿರದಲ್ಲಿ ಹರಿಯುವ ಬ್ರಹ್ಮಪುತ್ರ ನದಿ ಕೆಂಪಾಗುತ್ತಂತೆ. ಎಷ್ಟು ವಿಚಿತ್ರವಲ್ಲವೇ? ಅಂಬುಬಾಚಿ ಉತ್ಸವದ ನಾಲ್ಕನೆಯ ದಿನ ದೇವಾಲಯವನ್ನು ತೆರೆಯಲಾಗುತ್ತದೆ. ಆಗ ಭಕ್ತಾದಿಗಳ ಜಯಘೋಷ ಮುಗಿಲು ಮುಟ್ಟಿರುತ್ತದೆ. ದೇವಾಲಯದ ಬಾಗಿಲು ತೆಗೆದಾಗ ದೇವಿಯ ಶಿಲೆಯ ಮೇಲೆ ಹರಡಿದ್ದ ಬಟ್ಟೆ ಕೆಂಪಾಗಿರುತ್ತದೆ. ಇದೇ ವಸ್ತ್ರ ಹಾಗೂ ಶಿಲೆಯಿಂದ ಹರಿದು ಬರುವ ಪವಿತ್ರ ಜಲವನ್ನು ಭಕ್ತಾದಿಗಳಿಗೆ ಪ್ರಸಾದವಾಗಿ ನೀಡಲಾಗುತ್ತದೆ. ದೇಶದ ಇತರ ಭಾಗಗಳಲ್ಲಿ ಮಹಿಳೆಯರ ಋತುಚಕ್ರವನ್ನು ಅಪವಿತ್ರ ಎಂದು ಭಾವಿಸಿದರೆ, ಈ ಕಾಮಾಖ್ಯ ದೇವಾಲಯದಲ್ಲಿ ದೇವಿಯ ಈ ವಿಶೇಷ ದಿನಗಳನ್ನು ಮಾತೃ ಪ್ರಕ್ರಿಯೆಗೆ ಹೋಲಿಸಿ ಉತ್ಸವವನ್ನಾಗಿ ಆಚರಿಸುವುದು ಈ ದೇವಾಲಯದ ವಿಶೇಷತೆಯಾಗಿದೆ. ಕಾಮಾಖ್ಯ ದೇವಿಯು ಭಕ್ತರು ಬೇಡಿದ ವರಗಳನ್ನೆಲ್ಲ ಕರುಣಿಸುವ ಮಹಾತಾಯಿ. ಗುವಾಹಟಿಯ ಕಾಮಾಖ್ಯ ದೇವಾಲಯಕ್ಕೆ ತಾಯಿಯಾಗಲು ಹಂಬಲಿಸುವ ಸಾವಿರಾರು ಮಹಿಳೆಯರು ವರ್ಷವಿಡೀ ಭೇಟಿ ನೀಡುತ್ತಾರೆ. ಇಲ್ಲಿ ದೇವಿ ಪೂಜೆಯನ್ನು ನೆರವೇರಿಸಿದರೆ ಮಕ್ಕಳಾಗುತ್ತದೆಂಬ ನಂಬಿಕೆ ಇದೆ. ಕಾಮಾಖ್ಯ ದೇವಾಲಯವು ಮಂತ್ರತಂತ್ರಗಳಿಗೂ ಜನಪ್ರಿಯತೆಯನ್ನು ಗಳಿಸಿದೆ. ಇಲ್ಲಿ ನೂರಾರು ಸಾಧುಗಳು, ಅಘೋರಿಗಳು ಮಾಟ ಮಂತ್ರ ತೆಗೆಯುವ ಕಾರ್ಯದಲ್ಲಿ ತೊಡಗಿಕೊಂಡಿರುತ್ತಾರೆ. ಭೂತ ದೆವ್ವಗಳನ್ನು ಬಿಡಿಸುವಂತಹ ಕಾರ್ಯಗಳನ್ನು ಸಹ ಇಲ್ಲಿನ ಅಘೋರಿಗಳು ನಡೆಸುತ್ತಾರೆ. ಹಾಗಾಗಿ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಈ ಕಾಮಾಖ್ಯ ದೇವಾಲಯಕ್ಕೆ ಆಗಮಿಸುತ್ತಾರೆ. ಕಾಮಾಖ್ಯ ದೇವಾಲಯವಿರುವ ನೀಲಾಚಲ ಎಂಬ ಪರ್ವತವು ಸಮುದ್ರ ಮಟ್ಟದಿಂದ ಎಂಟು ನೂರು ಅಡಿಗಳಷ್ಟು ಎತ್ತರದಲ್ಲಿದೆ. ಬೆಟ್ಟದ ಮೇಲಿನಿಂದ ಕಾಣಸಿಗುವ ಸುತ್ತಮುತ್ತಲಿನ ಅರಣ್ಯ ಪ್ರದೇಶ ಹಾಗೂ ಹಸಿರ ರಾಶಿ ಮನಸ್ಸುಗಳಿಗೆ ಮುದವನ್ನು ನೀಡುತ್ತದೆ. ಈ ನೀಲಾಚಲ ಪರ್ವತವನ್ನು ಏರುವಾಗ ಕೆಲವು ಅರ್ಧವಷ್ಟೇ ಕಟ್ಟಲ್ಪಟ್ಟ ಮೆಟ್ಟಿಲುಗಳು ಕಾಣಿಸುತ್ತವೆ. ಈ ಮೆಟ್ಟಿಲುಗಳ ಕುರಿತು ಸಹ ಒಂದು ರೋಚಕ ಕಥೆ ಇದೆ. ನರಕಾಸುರ ಎಂಬ ರಕ್ಕಸನು ಕಾಮಾಖ್ಯ ದೇವಿಯನ್ನು ಪ್ರೀತಿಸಿ ಮದುವೆಯಾಗುವ ಬಯಕೆಯನ್ನು ವ್ಯಕ್ತಪಡಿಸಿರುತ್ತಾನೆ. ಆಗ ದೇವಿಯು ಒಂದು ಷರತ್ತನ್ನು ವಿಧಿಸುತ್ತಾರೆ.
ನೀಲಾಚಲ ಬೆಟ್ಟಕ್ಕೆ ಒಂದೇ ರಾತ್ರಿಯಲ್ಲಿ ಮೆಟ್ಟಿಲುಗಳ ನಿರ್ಮಾಣವನ್ನು ಮಾಡಿದರೆ ತಾನು ಮದುವೆಯಾಗುವುದಾಗಿ ದೇವಿಯು ತಿಳಿಸುತ್ತಾರೆ. ನರಕಾಸುರನು ತ್ವರಿತಗತಿಯಲ್ಲಿ ಮೆಟ್ಟಿಲುಗಳ ನಿರ್ಮಾಣ ಕಾರ್ಯಕ್ಕೆ ಕೈ ಹಾಕುತ್ತಾನೆ. ಆಗ ಆತನು ಇನ್ನೇನು ತನ್ನ ಕೆಲಸವನ್ನು ಪೂರ್ಣಗೊಳಿಸುವ ಹಂತಕ್ಕೆ ಬಂದಾಗ ಕಸಿವಿಸಿಗೊಂಡ ದೇವಿಯು ಕೋಳಿಯೊಂದನ್ನು ಕೂಗುವಂತೆ ಮಾಡುತ್ತಾರೆ. ಆ ಸಮಯದಲ್ಲಿ ನರಕಾಸುರನು ಬೆಳಗಾಯಿತೆಂದು ನಂಬಿ ತನ್ನ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸುತ್ತಾನೆ. ಆ ನರಕಾಸುರನು ನಿರ್ಮಿಸಿದ ಅಪೂರ್ಣಗೊಂಡ ಮೆಟ್ಟಿಲುಗಳನ್ನು ನಾವು ಈಗಲೂ ಈ ನೀಲಾಚಲ ಪರ್ವತದಲ್ಲಿ ಕಾಣಬಹುದು. ಕಾಮಾಖ್ಯ ಮಂದಿರದಿಂದ ಸ್ವಲ್ಪ ದೂರದಲ್ಲಿ ಬ್ರಹ್ಮಪುತ್ರ ನದಿಯ ಹತ್ತಿರ ಉಮಾನಂದ ಭೈರವರ ದೇವಾಲಯವಿದೆ. ಕಾಮಾಖ್ಯ ದೇವಿಯ ದರ್ಶನದ ಪೂರ್ಣ ಫಲ ಲಭಿಸಬೇಕಾದರೆ ಈ ಉಮಾನಂದ ಭೈರವರ ದರ್ಶನವನ್ನು ಪಡೆಯಲೇಬೇಕು. ನಮ್ಮ ಭಾರತ ದೇಶದ ಐವತ್ತೊಂದು ಶಕ್ತಿಪೀಠಗಳಲ್ಲಿ ಅತಿ ಪ್ರಮುಖವಾದ ಶಕ್ತಿಪೀಠ ಕಾಮಾಖ್ಯ ದೇವಾಲಯದ ಪರಿಚಯವನ್ನು ಮಾಡಿಕೊಂಡ ನಮಗೆಲ್ಲರಿಗೂ ಆ ದೇವಿಯ ಕೃಪಾ ಕಟಾಕ್ಷವು ಸದಾಕಾಲ ಇರಲೆಂದು ಕೇಳಿಕೊಳ್ಳುತ್ತಾ ಈ
ಈ ವಿಡಿಯೋವನ್ನು ಸ್ನೇಹಿತರೆ ಯಾರೆಲ್ಲ ಕೊನೆ ತನಕ ನೋಡಿದ್ದೀರಾ, ನೀವು ಕುಟುಂಬ ಸಮೇತ ಬೆಂಗಳೂರಿಂದ ಟ್ರೈನ್ ಇದೆ, ನೀವು ಒಂದು ಒಮ್ಮೆ ಭೇಟಿ ಕೊಡಿ ಸ್ನೇಹಿತರೆ. ಹಾಗೆ ಈ ವಿಡಿಯೋವನ್ನು ಯಾರೆಲ್ಲ ಕೊನೆ ತನಕ ನೋಡಿದ್ದೀರಾ, ದಯವಿಟ್ಟು ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ನಂದು ಯೂಟ್ಯೂಬ್ ಚಾನಲ್ ಇದೆ, ಫೇಸ್ಬುಕ್ ಪೇಜ್ ಇದೆ, ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಯಾರೆಲ್ಲ ಕೊನೆ ತನಕ ನೋಡಿದ್ದೀರಾ, ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. Okay, thank you.